ಇಂದು ಶಿರಸಿ ನಗರದ ಸರ್ಕಾರಿ ಪ್ರೌಢಶಾಲೆ ಗಣೇಶನಗರ ಹಾಗೂ ಸಹ್ಯಾದ್ರಿ ಪ್ರೌಢಶಾಲೆ ಯಲ್ಲಾಪುರ ನಾಕ ಈ ಶಾಲಾ ವಿದ್ಯಾರ್ಥಿಗಳಿಗೆ ಜೆ ಡಿಎಸ್ ಮುಖಂಡರಾದ ಉಪೇಂದ್ರ ಪೈ ಅವರು ಉಪೇಂದ್ರ ಪೈ ಸೇವಾ ಟ್ರಸ್ಟ್ ವತಿಯಿಂದ ಪಠ್ಯಪುಸ್ತಕ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಅಧ್ಯಕ್ಷರು ಹಾಗೂ ಶಿಕ್ಷಕ ವೃಂದದವರು ಉಪಸ್ಥಿತರಿದ್ದರು.
ಶಿಕ್ಷಣವನ್ನು ಕಲಿತಾ ಇರ್ತಕ್ಕಂಥ ಶಿಕ್ಷಣ ಕ್ಷೇತ್ರದ ಗುರುಗಳಿದಾರಲ್ಲ, ನಮ್ಮ ವೇದಿಕೆ ಮೇಲೆ ಗುರುಗಳು, ನಮ್ಮ ಶಿಕ್ಷಕರು, ಬಹುಶಃ ಅವರ ದೊಡ್ಡ ಸೇವೆ ಬಹಳ ದೊಡ್ಡದು. ಇನ್ನು ಧರ್ಮದ ಅಧಿಕಾರಿಗಳಾಗಿ ಧರ್ಮ ಪೀಠಾಧಿಕಾರಿಗಳಾಗಿರ್ತಕ್ಕಂಥ ಗುರುಗಳು ಅದು ಬೇರೆ. ಆದ್ರೆ ಇಲ್ಲಿ ನಿಮ್ಗೆಲ್ಲರಿಗೂ ಒಂದೇ ರೀತಿಯ ಆಟ, ಒಂದೇ ರೀತಿಯ ಪಾಠ, ಒಂದೇ ರೀತಿಯ ಊಟ. ಹೌದಾ? ಬೇರೆ ಊಟ ಮತ್ತೆ ಎಂಟನೇ ಕ್ಲಾಸ್ ಹೋಗಿ ನಾಲ್ಕು ಜನ ಬೇರೆ ಕಲಿಸ್ತಾರೆ, ನಾಲ್ಕು ಜನ ಬೇರೆ ಹೇಳ್ತಾರ, ಟೆಂತ್ ಮಕ್ಕಳಿಗೆ ಹೇಳ್ತಾರ? ಇಲ್ಲ, ಎಲ್ಲರೂ ನೀವು ಒಂದೇ ಅನ್ನತಕ್ಕಂಥ ಭಾವನೆಯಲ್ಲಿ ಬದುಕುವ ಜ್ಞಾನ ದೇವರಿರುವ ಸರಸ್ವತಿ ನೆಲೆಸಿರುವಂತಹ ಕ್ಷೇತ್ರ ಜಾಗ ಇದು ಶಿಕ್ಷಣ ಸಂಸ್ಥೆ. ದೇವರು ನಮಗೆ ಅದನ್ನ ಕೊಟ್ಟು ಕಳಿಸಿದಂತ ಬೆಲೆ ಕಟ್ಟಲಾಗದ ಈ ದೇಹವನ್ನ ಕೊಟ್ಟು ದೇವರು ನಮ್ಮ ಭೂಮಿಗೆ ಕಳಿಸಿದಾಗ ನಾವು ನಮ್ಮ ವಿವೇಚನೆಗೆ, ನಮ್ಮ ಜ್ಞಾನಕ್ಕೆ ಸರಿಯಾಗಿ ನಾವು ದುಡಿದು ನಾವಿದನ್ನು ಮಾಡಿ ತೋರಿಸ್ತೇವೆ ಅಂತ ಹೇಳಿ ಯಾವುದೇ ನೀವು ಹಣವನ್ನ ಗಳಿಸಿರ್ತೀರಿ, ನೀವು ಯಾವುದೇ ಇದನ್ನು ಗಳಿಸ್ತೀರಿ, ನೀವು ಮಾಡಿರ್ತೀರಿ, ಇದನ್ನ ಮೊದಲು ನೀವು ಗಳಿಸಿದ ಹಣ ಮೊದಲು ನಿಮ್ಮ ಮನೆ ಕೊಟ್ಟರು. ಹೌದಾ? ಪುರುಷರು ಹೇಳ್ತಾರೆ, ಬೆಳಗಿನ ಸಂಜೆಯವರೆಗೆ ಗಳಿಸಿದ ಹಣತಕ್ಕಂಥ ಒಂದು ವೈಯಕ್ತಿಕ ಒಂದು ಕೂಲಿಕ ಬಡವ ಮಾಡಿ ದುಡಿದ ಹಣನೂ ಅದು ಅವ್ರ ಮನೆ ಕೊಟ್ಟರೆ ಮಾತ್ರ ಆ ಮನೆ ಆರ್ ಸಿ ಸಿ ಮನೆ ಆಗ್ತದೆ. ಇಲ್ಲ ಅಂದ್ರೆ ಅವನು ದುಡಿದು ಸಂಜೆ ಏಳು ಗಂಟೆಗೆ ಹೋಗಿ ಬೇರೆ ಕಡೆ ಎಲ್ಲಾದ್ರೂ ಜಮಾ ಮಾಡಿ ಬಂದ್ರೆ ಅವನ ಮನೆ ಉದ್ಧಾರ ಆಗೋದಿಲ್ಲ. ಹಾಗಾಗಿ ನಾನು ದುಶ್ಚಟವನ್ನ ಯಾರು ಮಾಡೋದಿಲ್ವೋ, ದುಶ್ಚಟದಲ್ಲಿ ಯಾರು ಭಾಗವಹಿಸಿದಿಲ್ವೋ ಅವರ ಜೀವನದಲ್ಲಿ ಯಾವತ್ತೂ ಉದ್ಧಾರ ಆಗ್ತಾರೆ, ಒಳ್ಳೇದಾಗ್ತಾರೆ. ಹಾಗಾಗಿ ನಾವು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದ ಮುಖಾಂತರ ಪ್ರತಿ ವರ್ಷ ಕೂಡ ಈ
ನಮ್ಮಲ್ಲಿ ಕೇವಲ ನಮ್ಮ ರಾಜ್ಯ ಅಷ್ಟೇ ಅಲ್ಲದೆ ಹೊರ ರಾಜ್ಯಗಳಿಂದಲೂ ವಧುವರರ ಅನ್ವೇಷಣೆಗೆ ಆಗ್ರಹಿಸಿ ನಮ್ಮ ಸೇವೆಯನ್ನ ಪಡೆದು ಯಶಸ್ವಿ ಕೂಡ ಆಗಿದ್ದಾರೆ. ನೀವು ಕೂಡ ಒಮ್ಮೆ ಭೇಟಿ ಕೊಡಿ. ನಿಮ್ಮ ಹೆಚ್ಚಿನ ಮಾಹಿತಿ ಅಥವಾ ವಿವರಗಳಿಗಾಗಿ ಮೊಬೈಲ್ ಸಂಖ್ಯೆ nine eight four five seven five double three eight three ಅಥವಾ eight double six zero one three six five four ಸಿಕ್ಸ್ಗೆ ಸಂಪರ್ಕಿಸಬಹುದು. ಅದೇ ರೀತಿಯಾಗಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳಿಗೆ ನಮ್ಮಲ್ಲಿ ಪುರೋಹಿತರು ಕೂಡ ಲಭ್ಯ. ಮುಂಜಿ, ಮದುವೆ, ಹೋಮ, ಶಾಂತಿ ಹೋಮ, ಸತ್ಯನಾರಾಯಣ ಪೂಜೆ, ಗಣಹೋಮ, ನಾಮಕರಣ, ಬ್ರಹ್ಮೋಪದೇಶ ಇನ್ನಿತರ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳಿದ್ದಲ್ಲಿ ನಮ್ಮಲ್ಲಿ ಪುರೋಹಿತರು ಕೂಡ ಲಭ್ಯ. ನಿಮಗೆ ಕಾರ್ಯಕ್ರಮಗಳಲ್ಲಿ ಪುರೋಹಿತರ ಅವಶ್ಯಕತೆ ಇದ್ದಲ್ಲಿ ನೀವು ವೇದಮೂರ್ತಿ ನಾಗರಾಜ್ ಸೋಮೇಶ್ವರ ಭಟ್ ಮೊಬೈಲ್ ಸಂಖ್ಯೆ nine eight four five seven five double three eight three ಅಥವಾ eight double six zero one three six five four ಸಿಕ್ಸ್ಗೆ ಸಂಪರ್ಕಿಸಬಹುದು.
ಅದೇ ರೀತಿಯಾಗಿ ನಮ್ಮಲ್ಲಿ ಜ್ಯೋತಿಷ್ಯ ಕೂಡ ಹೇಳಲಾಗುತ್ತೆ. ನಿಮ್ಮ ಜೀವನದಲ್ಲಿ ಇರುವ ಕಷ್ಟ, ನಷ್ಟ, ಉದ್ಯೋಗ, ವಿವಾಹ, ವೈವಾಹಿಕ ಸಮಸ್ಯೆ, ವ್ಯವಹಾರಿಕ ಸಮಸ್ಯೆ, ದೋಷ, ಶತ್ರುಬಾಧೆ, ಅದ್ಯಾವುದೇ ಸಮಸ್ಯೆಗಳಿದ್ದಲ್ಲಿ ಇವೆಲ್ಲದಕ್ಕೂ ನಮ್ಮಲ್ಲಿ ಜ್ಯೋತಿಷ್ಯದ ಮುಖೇನ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡಲಾಗುವುದು. ನಮ್ಮಲ್ಲಿ ಸಂಖ್ಯಾಶಾಸ್ತ್ರ ಕೂಡ ಹೇಳಲಾಗುತ್ತೆ. ಇವೆಲ್ಲವುಗಳ ಮಾಹಿತಿಗಳು ಬೇಕಿದ್ದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಕರ್ಕಿಯಲ್ಲಿ ವಾಸವಾಗಿರುವ ವೇದಮೂರ್ತಿ ನಾಗರಾಜ್ ಸೋಮೇಶ್ವರ ಭಟ್, ತಾಲೂಕು ಹೊನ್ನಾವರ, ಕರ್ಕಿ ಅವರನ್ನ ಸಂಪರ್ಕಿಸಬಹುದು. ಅವರ ಮೊಬೈಲ್ ಸಂಖ್ಯೆ nine eight four five seven five double three eight three ಅಥವಾ eight double six zero one three six five four ಸಿಕ್ಸ್ಗೆ ಸಂಪರ್ಕಿಸಬಹುದು.